ಬೆಂಗಳೂರು ಸೆಂಟ್ರಲ್ ಕ್ಷೇತ್ರದಲ್ಲಿ ಈ ಬಾರಿ ಬಿಜೆಪಿಯನ್ನ ಮಣಿಸಲು ಕಾಂಗ್ರೆಸ್ ಭರ್ಜರಿ ರಣತಂತ್ರವನ್ನ ರೂಪಿಸಿದೆ. ಮನ್ಸೂರ್ ಅಲಿ ಖಾನ್ ಅವರನ್ನ ಕಣಕ್ಕಿಳಿಸಿರುವ ಕಾಂಗ್ರೆಸ್ ವಿವಿಧ ಸಮುದಾಯಗಳ ಮತವನ್ನ ಸೆಳೆಯಲು ಕಾರ್ಯತಂತ್ರವನ್ನ ರೂಪಿಸಿದೆ. ತೆಲಂಗಾಣ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಅವರನ್ನ ಕರೆತಂದು ನಿನ್ನೆ ಕ್ಷೇತ್ರದಲ್ಲಿ ಅಬ್ಬರದ ಪ್ರಚಾರವನ್ನ ನಡೆಸಲಾಯಿತು. ತೆಲುಗು ಭಾಷಿಕ ಮತಗಳನ್ನ ಸೆಳೆಯುವ ತಂತ್ರಗಾರಿಕೆ ಇದರ ಹಿಂದಿತ್ತು. ಇನ್ನು ಇದೇ ವೇಳೆ ಮಾತನಾಡಿದ ಕಾಂಗ್ರೆಸ್ ಅಭ್ಯರ್ಥಿ ಮನ್ಸೂರ್ ಅಲಿ ಖಾನ್, ತೆಲಾಂಗಣ ಸಿಎಂ ರೇವಂತ್ ರೆಡ್ಡಿ ಬಂದಿರೋದು ನಮಗೆ ದೊಡ್ಡ ಶಕ್ತಿ ನೀಡಿದೆ ಎಂದರು. ಇನ್ನು ತೆಲಂಗಾಣ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಮಾತನಾಡಿ, ಹತ್ತು ತಿಂಗಳಲ್ಲಿ ಐದು ಗ್ಯಾರಂಟಿ ಕೊಟ್ಟು ದಾಖಲೆಯನ್ನ ನಿರ್ಮಿಸಿದೆ. ಕಾಂಗ್ರೆಸ್ ಆಡಳಿತದಲ್ಲಿ ಮಾತ್ರ ಜನಪರವಾದ ಆಡಳಿತ ಸಾಧ್ಯ ಎಂದರು. ಕಾರ್ಯಕ್ರಮದಲ್ಲಿ ಸಿಎಂ ರಾಜಕೀಯ ಕಾರ್ಯದರ್ಶಿ ಗೋವಿಂದರಾಜು, ಶಾಸಕ ರಿಜ್ವಾನ್ ಅರ್ಷದ್, ಮಾಜಿ ಸಚಿವ ನಾಗೇಶ್ ಸೇರಿದಂತೆ ಹಲವು ನಾಯಕರು ಉಪಸ್ಥಿತರಿದ್ದರು. ಮಹದೇವಪುರ, ಕೆಆರ್ಪುರಂ ಸೇರಿದಂತೆ ಕ್ಷೇತ್ರದ ವಿವಿಧ ಭಾಗಗಳಿಂದ ಸಾವಿರಾರು ಜನರು ಆಗಮಿಸಿದ್ರು.
ರೆಡ್ಡಿರವರಿಗೆ ಒಂದು ಪ್ರೀತಿಯ ಪುಟ್ಟದಾದಂತಹ ಸನ್ಮಾನವನ್ನು ಮಾಡೋದು.
ನಾನು first of all Revanth Reddy ಸಾಹೇಬ್ರು ಇಲ್ಲಿ ಬಂದಿರೋದು, ನನ್ ರೇವಂತ್ ರೆಡ್ಡಿ ಸಾಹೇಬ್ರು ಇಲ್ಲಿ ಬಂದಿರೋದು ನನಗೆ ಒಂದು ಬೆಂಬಲ. ನಾನು ನೋಡಿದ್ದೀನಿ ತೆಲಂಗಾಣದಲ್ಲಿ ರೇವಂತ್ ರೆಡ್ಡಿ ಸಾಹೇಬರು ಹೇಗೆ ಕಾಂಗ್ರೆಸ್ ಪಕ್ಷಕ್ಕೆ ಅಲ್ಲಿ ಹತ್ತು ತಿಂಗಳಿನಲ್ಲಿ ಜಯ ಗಳಿಸಿದ್ದಾರೆ. ಅದಕ್ಕೆ ಒಂದು ಚಪ್ಪಾಳೆ ಎಲ್ಲ ಕೊಡಬೇಕು ರೇವಂತ್ ರೆಡ್ಡಿ ಸಾಹೇಬ್ರಿಗೆ. ನಾನು ಪ್ರಾಕ್ಟಿಕಲಿ ನೋಡಿದ್ದೀನಿ ಅವ್ರು ತೆಲಂಗಾಣ ಎಲೆಕ್ಷನ್ಸ್ ಹೇಗ್ ಮಾಡಿದ್ದಾರೆ, ಹೇಗ್ ಗೆಲ್ಸಿದ್ದಾರೆ. ಇಂಪಾಸಿಬಲ್ ಸಿಚುವೇಶನ್ ನಲ್ಲಿ ಇಂಪಾಸಿಬಲ್ ಮಾಡಿರೋದು ರೇವಂತ್ ರೆಡ್ಡಿ ಸಾಹೇಬ್ರೆ. ನೀವೆಲ್ಲ ತೆಲಂಗಾಣ ಎಲೆಕ್ಷನ್ ಫಾಲೋ ಮಾಡಿದ್ದೀರಾ. ಇನ್ನೊಂದು ನನ್ಗೆ ಡೆಲ್ಲಿನಲ್ಲಿ ಹೇಳಿದ್ರು, ಮನ್ಸೂರ್ ಭಾಯ್ ಜಬ್ ತಕ್ ಚುನಾವ್ ನಹೀ ಲಡ್ತೆ ತಬ್ ತಕ್ ಕುಚ್ ನಹೀ ಹೋತಾ करके बोले थे. सो वो आपका बहुत ही एक असर पड़ा है सर उस पे. ಮತ್ತೆ ನಾನು ಇಲ್ಲಿ ಬಂದಿರೋದು ನಿಮ್ಗೆ ಎಲ್ಲರಿಗೂ ಗೊತ್ತಿದೆ. ನಾನು ಬೆಂಗಳೂರು ಕ್ಷೇತ್ರದಿಂದ ನಾನು ಕಂಟೆಸ್ಟ್ ಮಾಡ್ತಾ ಇದ್ದೀನಿ ಬ್ಯಾಂಗ್ಳೂರ್ ಸೆಂಟ್ರಲ್ ಲೋಕಸಭಾ ಸೀಟಿನಲ್ಲಿ. ನಿಮ್ಗೆಲ್ಲ ನನಗೆ ನಿಮ್ಮೆಲ್ಲ.